ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ, ಆರ್ಥಿಕ, ಆರೋಗ್ಯ, ಶೈಕ್ಷಣಿಕ, ಉದ್ಯೋಗ, ಜಾತಿವಾರು ಸಮೀಕ್ಷೆ ಎರಡ್ ಸಾವಿರದ ಹದಿನೈದರ ವರದಿ ಅನುಷ್ಠಾನಕ್ಕೆ ತರಬೇಕು ಎಂದು ರಾಷ್ಟ್ರೀಯ ಸಮಾಜ ಪಕ್ಷದ ಉಪಾಧ್ಯಕ್ಷ ಶಿವಲಿಂಗಪ್ಪ ಕಿನ್ನೂರ್ ಸರ್ಕಾರಕ್ಕೆ ಆಗ್ರಹಿಸಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಲೆಮಾರಿ ಜನಸಂಖ್ಯೆ ಅಂಕಿ ಅಂಶಗಳ ಆಧಾರವಾಗಿ ಜನಸಂಖ್ಯೆ ಅನುಗುಣವಾಗಿರುವ ಎಲ್ಲಾ ಜನಾಂಗದವರಿಗೂ ಹೆಚ್ಚಿನ ಭೌತಿಕ ಗುರಿ ತಕ್ಕಂತೆ ಬಜೆಟ್ ಅನುದಾನ ನೀಡಬೇಕು. ದೇಶದಲ್ಲಿ ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಹಿಂದುಳಿದ ವರ್ಗಗಳ ಅಲೆಮಾರಿ ಜನರ ಜನಸಂಖ್ಯೆ ಅಂಕಿ ಅಂಶಗಳು ಇರುವುದಿಲ್ಲ. ಈ ಜನರಿಗೆ ಸಾಮಾಜಿಕ, ಆರ್ಥಿಕ, ಜಾತಿವಾರು ರಾಜಕೀಯ ಸ್ಥಾನಮಾನ, ಪ್ರಾತಿನಿಧ್ಯತೆ ಇರದೆ ದೇಶದ ಸರ್ವೋಚ್ಚ ನ್ಯಾಯಾಲಯ ಪ್ರತಿ ಬಾರಿಯೂ ಕೇಂದ್ರ ಸರ್ಕಾರಕ್ಕೆ ಸೂಚನೆ ನೀಡುತ್ತಲೇ ಇದೆ. ಆದರೆ ಸಾವಿರದ ಒಂಬೈನೂರ ನಲವತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಅಂದರೆ ಎಂಬತ್ತು ವರ್ಷಗಳ ಜನಗಣತಿಯಲ್ಲಿ ಒಬಿಸಿ ಪ್ರತ್ಯೇಕ ಕಾಲ ಜಾತಿವಾರು ಪಟ್ಟಿಯಲ್ಲಿ ಇರದ ಕಾರಣ ಈ ಜನರ ಅಂಕಿ ಅಂಶಗಳು ಸಿಗುವುದಿಲ್ಲ. ಹೀಗಾಗಿ ಈ ಒಬಿಸಿ ಜನರಿಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಅನ್ಯಾಯವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಇನ್ನು ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿದರು.
ಈ ವಿಷಯ ಎತ್ತ್ಯಾರ ಅವ್ರು. ಏನಪ್ಪ ಅಂತಂದ್ರೆ, ಇನ್ನು ವಾರದಾಗ ಈ ದಸರಾ ಹಬ್ಬದ್ಕಿಂತ ಮೊದಲೇ ನಾವು ಡಿಕ್ಲೇರ್ ಮಾಡ್ತೀವಿ ಅಂತಂದಾರ. ಅದಕ್ಕೇನಪ್ಪ ಅಂದ್ರೆ ಕೆಲವರು ನೋಡುವ ಏನಪ್ಪ ಏನಾದರೂ ಏನಪ್ಪ ಅಂದ್ರೆ ಅಡೆತಡೆ ಮಾ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಬಹುತೇಕ ಏನಪ್ಪ ಅಂದ್ರೆ ಅವರು ನಮ್ಮ ಮುಖ್ಯಮಂತ್ರಿಯವರು ಅವರೇನು ಏನಪ್ಪ ಅಂದ್ರೆ ಅದಕ್ಕೆ ಯಾವತ್ತೂ ಇದು ಮಾಡಲ್ಲ. ಯಾಕಂದ್ರೆ ಈ ಒ ಬಿ ಸಿ ಜನಸಂಖ್ಯೆ ಏನದ, ಜನಸಂಖ್ಯೆ ಮಂಡಲ್ ಕಮಿಷನ್ದಾಗೆ ಐವತ್ತೆರಡು ಪರ್ಸೆಂಟ್ ಅಂತ ಹೇಳ್ಯಾರ. ಆದರೆ ಈಗ ಅಂಕಿ ಸಂಖ್ಯೆ ಇಲ್ಲ ಅಂತ ಕೋರ್ಟ್ ಅಲ್ಲಕತ್ತದ. ಇದು ಪ್ರಶ್ನೆ ಬಂದಿದ್ದು ಅದಕ್ಕಾಗಿ, ಅದೇ ವಿಷಯಕ್ಕಾಗಿ ಸೆಂಟ್ರಲ್ ಗೌರ್ಮೆಂಟನ್ನು ನೋಡಲ್ ಮಾಡೋ ಸಲುವಾಗಿ ಕರ್ನಾಟಕ ಕೊಟ್ಟಿತ್ತು. ಅದಂತರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ಅವರು ಎಷ್ಟು ರೊಕ್ಕ ಹಾಕಿ ಜಾತಿವಾರು ಜನಗಣನೆ ಮಾಡ್ಯಾರ. ಈಗ ಮಾಡೋದು ಮಾಡಿದ್ರು ಅಂತಂದ್ರೆ ಅದೇನಪ್ಪ ಅಂದ್ರೆ ಡಿಕ್ಲೇರ್ ಮಾಡಲ್ರು ಮತ್ತು ಇಂಪ್ಲಿಮೆಂಟೇಷನ್ನು ಮಾಡಲ್ರು. ಆ ಅದಕ್ಕಿಂತ ಹಿಂದ್ಗಡೆ ನಿತೀಶ್ ಕುಮಾರ್ ಬಿಹಾರದವ, ಅವನಪ್ಪ ಹಿಂದ್ಗಡೆ ಇದು ಮಾಡ್ದ, ಡಿಕ್ಲೇರ್ನು ಮಾಡ್ದ, ಜನಗಣತಿ ಮಾಡ್ದ. ಈಗ ಇದು ಲಾಭ ತೊಗೊಳಕತ್ತಾರ ಅಲ್ಲಿ ಜನರು, ಒ ಬಿ ಸಿ ಜನರು. ಇಲ್ಲಿ ಮೇನ್ ಅಂದ್ರೆ ಒ ಬಿ ಸಿ ಜನರದ್ದು ಏನಪ್ಪ ಅಂದ್ರೆ ತೊಂದರೆ ಆಗ್ತದೆ ಇಲ್ಲಿ. ಯಾಕಂದ್ರೆ ಇವ್ರದ್ದು ಅಂಕಿ ಸಂಖ್ಯೆನೇ ಎಲ್ಲಿ ಸಿಗಂಗಿಲ್ಲ, ಇದು ಮೇನ್ ಅದ. ಈ ವಿಷಯದಾಗ ಏನಪ್ಪ ಅಂದ್ರೆ ನಾವು ನಾಲ್ಕಾರು ಪಾಯಿಂಟ್ಗಳು ಏನಪ್ಪ ಇದ್ರಾಗೆಲ್ಲ ಬರ್ದೀವಿ. ಆದರೆ ನಾನಪ್ಪ ಬರ್ದದ್ದು ಓದೋರ್ದಾಗ ನನಗೇನಪ್ಪ ಇಂಟ್ರೆಸ್ಟ್ ಇಲ್ಲ ನನಗೆ. ತಾವೆಲ್ಲ ಪತ್ರಕಾರರು ಇದ್ದೀರಿ, ತಾವು ಶಬ್ದಗಳು ಜೋಡಾಯಿಸಿ ಬರೀತೀರಿ. ನಾವು ಹಿಂದುಳಿದವ್ರು ಅಂದ್ರೆ ನಾವು ಹಿಂದುಳಿದವರೇ ಇದ್ದೀವಿ. ತಾವೇ ಏನಪ್ಪ ಅಂದ್ರೆ ನಮ್ಮಲ್ಲಿ ಏನೇನೋ ಏನಾದ್ರು ದೋಷಗಳು ಮಾ ಬರೆಯಲ್ಲಿ ಶಬ್ದಗಳೆಲ್ಲ ಆಗಿತ್ತಪ್ಪ ಅಂದ್ರೆ ತಿದ್ದುಪಡಿ ಮಾಡಿ ಹಾಕ್ತಾರಂತ ನಮಗೆ ಭರವಸೆ ಅದ. ಯಾಕಂದ್ರೆ Kalaburagi ಏನದಲ್ಲ ವಿಭಾ ವಿಭಾಗ, Kalaburagi ವಿಭಾಗದಾಗೆ ಏನಪ್ಪ ಅಂದ್ರೆ ಹೆಚ್ಚಿಗೆ ಜನರು ಏನಪ್ಪ ಅಂತಂದ್ರೆ ಒಂದು ಆರ್ಥಿಕ ದೃಷ್ಟಿಯಿಂದ, ಸಾಮಾಜಿಕ ದೃಷ್ಟಿಯಿಂದ, ಶೈಕ್ಷಣಿಕ ದೃಷ್ಟಿಯಿಂದ ಹಿಂದದ. ನಿಮಗೆ ಗುರ್ತದಲ್ರಿ, ಶಿಕ್ಷಣದ ಏನಪ್ಪ ರಿಸಲ್ಟ್ ಸುತ್ತ ಕಡಿಮೆ ಬರ್ತದೆ ಇಲ್ಲಿ. ಮತ್ತು ಹ್ಯಾಂಗೆ ಏನಪ್ಪ ಅಂತಂದ್ರೆ ನಮ್ಮ ನಮ್ಮ ಮತ್ತು ಬಡತನ ಹ್ಯಾಂಗೆ ದೂರ ಆಗುತ್ತೆ? ಬಡತನ ಅಂತಂದ್ರೆ ಕೆಳವರ್ಗ ಮಂದಿದೇ ಹೆಚ್ಚಿಗೆ ಏನಪ್ಪ ಬಡತನ ಅದ. ಅದ್ರಾಗ ಏನಪ್ಪ ಅಂದ್ರೆ ಎಸ್ ಸಿ ಎಸ್ ಟಿದಾಗ ಅವ್ರಿಗೆ ಎಷ್ಟು ಅಂದ್ರೆ ಅವ್ರಿಗೆ ಸರ್ ಸರ್ಕಾರ ಏನಪ್ಪ ಅಂದ್ರೆ ವ್ಯವಸ್ಥೆ ಮಾಡ್ಯದ, ನಮಗೇನು ವ್ಯವಸ್ಥೆ ಮಾಡಿಲ್ಲ. ಈಗೇನಪ್ಪ ಎಷ್ಟು ಮಂದಿ ಎಮ್ ಎಲ್ ಎ ಅದ ಅಂತ ಕೇಳಿದ್ರೆ ನೀವು ಏನಪ್ಪ ಅಂದ್ರೆ ಅಂಕಿ ಸಂಖ್ಯೆಗಳು ಮೊದಲು ನಮ್ಗೆ ಕೊಟ್ಟಿದ್ದೀವಿ ನಾವು. ಒ ಬಿ ಸಿದಾಗ ಎಷ್ಟು ಮಂದಿ ಎಮ್ ಎಲ್ ಎ ಅಂತ ಕೇಳಿದ್ರೆ ಜಬರ್ದಸ್ತಿ ಎಮ್ ಎಲ್ ಸಿ ಮಾಡ್ತಾರೆ ಒ ಬಿ ಸಿ ಮಂದಿ. ಯಾಕಂದ್ರೆ ಗೆದ್ದು ಬರೋ ಕೆಪಾಸಿಟಿನೇ ಇಲ್ಲ ಇವರಿಗೆ, ರಿಸರ್ವೇಷನ್ ಇಲ್ಲ. ಹಿಂಗಾಗೇನಪ್ಪ ಅಂತಂದ್ರೆ ಈಗೇನದು ಎಲ್ಲ ದೇಶದಾಗ ಚರ್ಚೆ ನಡೆದದ, ಫಿಫ್ಟಿ ಪರ್ಸೆಂಟ್ ಏನು ಲಿಮಿಟ್ ಅದ ಅದನ್ನು ತೆಗೆದು ಹಾಕ್ತಾರೆ. ಹ್ಯಾಂಗೆ ಇದ್ರಾಗ ತಮಿಳ್ನಾಡ್ದಾಗ ಸಿಕ್ಸ್ಟಿ ನೈನ್ ಪರ್ಸೆಂಟ್ ಏನಪ್ಪ ಈಗ ಸದ್ಯಕ್ಕೆ ಲಾಗು ಅದ ಈಗ. ಅವಾಗ ಪೆರಿಯಾರ್ ರಾಮಸ್ವಾಮಿ ಇದ್ದಾಗ ಏನಪ್ಪ ಬ್ರಿಟಿಷರ ಕಾಲಕ್ಕೆ ಏನಪ್ಪ ಒ ಬಿ ಸಿದವ್ರ ಸೌಲಭ್ಯ ಅವ್ರು ಅವ್ರು ಪಡ್ಕೊಂಡಾರ. ಹೋರಾಟ ಮಾಡೋದಂಥ ಶಕ್ತಿ ಬೇಕಾಗ್ತದೆ. ಅದಕ್ಕೇನಪ್ಪ ಅಂದ್ರೆ ಇವೆಲ್ಲ ಏನಪ್ಪ ಅಂದ್ರೆ ನಾವು ಸರ್ಕಾರಕ್ಕೆ ಹ್ಯಾಂಗೆ ಕೊಪ್ಪಳದವರು ಅವರು ಏನಪ್ಪ ಆಗ್ರಹ ಮಾಡ್ಯಾರ ಹಂಗೆ ನಾವು kalaburgi ರಾಷ್ಟ್ರೀಯ ಸಮಾಜ ಪಕ್ಷದ ಕಡೆಯಿಂದ ಏನಪ್ಪ ಅಂತಂದ್ರೆ ನಾವು ಆಗ್ರಹ ಮಾಡ್ತೀವಿ. ಒಂದು ವೇಳೆ ಏನಪ್ಪ ಅಂದ್ರೆ ಸರ್ಕಾರ ಸೂಕ್ತ ಕ್ರಮ ಬೇಗ ತಗೊಲಿಲ್ಲಪ್ಪ ಅಂತಂದ್ರೆ ನಮಗೆ ಮತ್ತೆ ಹೆಚ್ಚಿಗೆ ಏನಪ್ಪ ಅಂತಂದ್ರೆ ಹೋರಾಟಕ್ಕೂ ನಾವು ತಯಾರಾಗಬೇಕಾಗ್ತದೆ.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.